ಓಂ ಶಾಂತಿ. ಮುರಳಿಯ ದಿನಾಂಕವಾಗಿದೆ ಏಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಕರ್ತವ್ಯವಾಗಿದೆ ಮುಳ್ಳುಗಳ ಕಾಡನ್ನ ಸಮಾಪ್ತಿ ಮಾಡಿ ಹೂವಿನ ತೋಟವನ್ನ ಮಾಡುವುದು. ಇದರಿಂದಲೇ ನಂಬರ್ ಒನ್ ಕುಟುಂಬ ಯೋಜನೆಯಾಗುವುದು. ಪ್ರಶ್ನೆ: ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಶಾಸ್ತ್ರವು ಯಾವುದಾಗಿದೆ ಮತ್ತು ಹೇಗೆ? ಉತ್ತರ: ಗೀತೆಯು ಕುಟುಂಬ ಯೋಜನೆಯ ಫಸ್ಟ್ ಕ್ಲಾಸ್ ಶಾಸ್ತ್ರವಾಗಿದೆ. ಏಕೆಂದರೆ ಗೀತೆಯ ಮುಖಾಂತರವೇ ತಂದೆಯು ಅನೇಕ ಅಧರ್ಮಗಳ ವಿನಾಶ ಮಾಡಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಗೀತೆಯಲ್ಲಿಯೇ ಭಗವಂತನ ಮಹಾವಾಕ್ಯವಿದೆ, ಕಾಮಮಹಾಶತ್ರು ಎಂದು. ಯಾವಾಗ ಕಾಮಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆಯುತ್ತೀರೋ ಆಗ ಕುಟುಂಬ ಯೋಜನೆಯು ಸ್ವತಃವಾಗಿಯೇ ಆಗುತ್ತದೆ. ಇದು ಒಬ್ಬ ತಂದೆಯ ಕಾರ್ಯವಾಗಿದೆಯೇ ಹೊರತು ಯಾವುದೇ ಮನುಷ್ಯನದಲ್ಲ. ಓಂ ಶಾಂತಿ. ಶಿವ ಭಗವಾನುವಾಚ. ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಈ ಪ್ರಪಂಚಕ್ಕೆ ಆಸುರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಹೊಸ ಪ್ರಪಂಚವನ್ನು ದೈವಿ ಪ್ರಪಂಚವೆಂದು ಹೇಳಲಾಗುತ್ತದೆ. ದೈವಿ ಪ್ರಪಂಚದಲ್ಲಿ ಮನುಷ್ಯರು ಬಹಳ ಕಡಿಮೆ ಸಂಖ್ಯೆ ಇರುತ್ತಾರೆ. ಈಗ ಈ ರಹಸ್ಯವನ್ನ ಯಾರಿಗಾದರೂ ಸಹ ತಿಳಿಸಬಹುದು. ಯಾರು ಕುಟುಂಬ ಯೋಜನೆಯ ಮಂತ್ರಿಯಾಗಿರುತ್ತಾರೆಯೋ ಅವರಿಗೆ ತಿಳಿಸಬೇಕಾಗಿದೆ. ಕುಟುಂಬ ಯೋಜನೆಯ ಕರ್ತವ್ಯವಂತೂ ಗೀತೆಯ ಹೇಳಿಕೆಯ ಅನುಸಾರ ಒಬ್ಬ ತಂದೆಯದೇ ಆಗಿದೆ ಎಂದು ಹೇಳಿ. ಗೀತೆಯನ್ನಂತೂ ಎಲ್ಲರೂ ಒಪ್ಪುತ್ತಾರೆ. ಗೀತೆಯು ಕುಟುಂಬ ಯೋಜನೆಯ ಶಾಸ್ತ್ರವಾಗಿದೆ. ಗೀತೆಯಿಂದಲೇ ತಂದೆಯು ಹೊಸ ಪ್ರಪಂಚದ ಸ್ಥಾಪನೆಯನ್ನ ಮಾಡುತ್ತಾರೆ. ಇದಂತೂ ಸ್ವತಃವಾಗಿ ಡ್ರಾಮಾದಲ್ಲಿ ಅವರ ಪಾತ್ರವು ಹಾಗೆಯೇ ಇದೆ. ತಂದೆಯೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ ಅಥವಾ ಪವಿತ್ರ ರಾಷ್ಟ್ರೀಯತೆಯ ಸ್ಥಾಪನೆ ಮಾಡುತ್ತಾರೆ. ತಮ್ಮನ್ನ ದೇವಿ ದೇವತಾ ಧರ್ಮದವರೆಂದೇ ಹೇಳುತ್ತಾರೆ. ಗೀತೆಯಲ್ಲಿ ಭಗವಂತ ಸ್ಪಷ್ಟವಾಗಿ ತಿಳಿಸುತ್ತಾರೆ, ನಾನು ಬರುವುದೇ ಒಂದು ಧರ್ಮದ ಸ್ಥಾಪನೆ ಮಾಡಲು, ಬಾಕಿ ಅನೇಕ ಧರ್ಮಗಳ ವಿನಾಶ ಮಾಡುತ್ತೇನೆ. ಇದರಿಂದ ಕುಟುಂಬ ಯೋಜನೆಯು ನಂಬರ್ ಒನ್ ಆಗಿಬಿಡುತ್ತದೆ. ಇಡೀ ಸೃಷ್ಟಿಯಲ್ಲಿಯೇ ಜೈ ಜೈಕಾರವಾಗುತ್ತದೆ ಹಾಗೂ ಒಂದು ಆದಿ ಸನಾತನ ಧರ್ಮದ ಸ್ಥಾಪನೆಯಾಗುತ್ತದೆ. ಈಗಂತೂ ಅನೇಕ ಮನುಷ್ಯರಿರುವ ಕಾರಣ ಬಹಳ ಕೊಳಕಾಗಿ ಬಿಟ್ಟಿದೆ. ಅಲ್ಲಿಯ ಪ್ರಾಣಿ ಪಕ್ಷಿ ಮುಂತಾದವುಗಳೆಲ್ಲವೂ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಅವುಗಳನ್ನು ನೋಡುವುದರಿಂದಲೇ ಮನಸ್ಸಿಗೆ ಖುಷಿಯಾಗುತ್ತದೆ. ಭಯಪಡುವ ಮಾತೇ ಇರುವುದಿಲ್ಲ.
ತಂದೆಯು ಕುಳಿತು ತಿಳಿಸುತ್ತಾರೆ, ನೀವು ನನ್ನನ್ನು ಕರೆದಿರುವುದೇ ಬಂದು ಕುಟುಂಬ ಯೋಜನೆಯನ್ನ ಮಾಡಿ ಎಂದು. ಅರ್ಥಾತ್ ಪತಿತ ಕುಟುಂಬಗಳನ್ನು ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಿ ಹಾಗೂ ಪಾವನ ಕುಟುಂಬವನ್ನ ಸ್ಥಾಪನೆ ಮಾಡಿ ಎಂದು. ನೀವೆಲ್ಲರೂ ಹೇಳುತ್ತಿದ್ದೀರಿ, ಬಾಬಾ ನೀವು ಬಂದು ಪತಿತ ಪ್ರಪಂಚವನ್ನ ವಿನಾಶ ಮಾಡಿ ಪಾವನ ಪ್ರಪಂಚವನ್ನ ರೂಪಿಸಿ ಎಂದು. ಇದು ತಂದೆಯದೇ ಯೋಜನೆಯಾಗಿದೆ. ಇದನ್ನ ನೋಡುವುದರಿಂದಲೇ ಮನಸ್ಸಿಗೆ ಖುಷಿಯಾಗುತ್ತದೆ ಮತ್ತು ಲಕ್ಷ್ಮೀನಾರಾಯಣರನ್ನ ನೋಡುವುದರಿಂದಲೇ ನಿಮ್ಮ ಮನಸ್ಸಿಗೆ ಖುಷಿಯಾಗುತ್ತದೆಯಲ್ಲವೇ? ಅಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿರುತ್ತಾರೆ. ಆದ್ದರಿಂದ ಈ ಕುಟುಂಬ ಯೋಜನೆಯ ಯುಕ್ತಿಯು ನಾಟಕದಲ್ಲಿ ನಿಗದಿಯಾಗಿದೆ. ನೀವು ಮಕ್ಕಳು ತಿಳಿಸಬೇಕಾಗಿದೆ, ಪಾರಲೌಕಿಕ ತಂದೆಯಂತೂ ಸತ್ಯುಗಿ ಯೋಜನೆಯನ್ನು ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತಾರೆ. ಮುಳ್ಳುಗಳ ಕಾಡನ್ನೇ ಸಮಾಪ್ತಿ ಮಾಡುತ್ತಾರೆ. ಇಡೀ ಬಿದುರಿನ ಕಾಡಿಗೆ ಬೆಂಕಿ ಬೀಳುತ್ತದೆ. ಈ ಕಾರ್ಯವು ತಂದೆಯದೇ ಆಗಿದೆ, ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ಎಷ್ಟೇ ಕಷ್ಟಪಟ್ಟರೂ ಸಫಲತೆಯನ್ನಂತೂ ಯಾರೂ ಪಡೆಯಲು ಸಾಧ್ಯವಿಲ್ಲ. ತಂದೆಯು ತಿಳಿಸುತ್ತಾರೆ, ಯಾವ ಕಾಮ ವಿಕಾರವನ್ನ ನೀವು ಮಿತ್ರನೆಂದು ತಿಳಿದಿದ್ದೀರೋ ಅದು ಬಹಳ ದೊಡ್ಡ ಶತ್ರುವಾಗಿದೆ. ಅನೇಕರು ಅದಕ್ಕೆ ವಶೀಭೂತರಾಗುತ್ತಾರೆ. ತಂದೆಯು ಆದೇಶ ಹೊರಡಿಸುತ್ತಾರೆ, ನೀವು ಈ ಕಾಮಮಹಾಶತ್ರುವಿನ ಮೇಲೆ ವಿಜಯವನ್ನ ಪಡೆಯಿರಿ. ಕಾಮಮಹಾಶತ್ರುವಾಗಿದೆ ಎಂದು ನೀವು ಹೇಳಿ ಅಂದಾಗ ಕುಟುಂಬ ಯೋಜನೆಯನ್ನ ಹೇಗೆ ಮಾಡುವುದು ಎಂದು ಯಾರೂ ತಿಳಿದುಕೊಂಡೇ ಇಲ್ಲ. ಡ್ರಾಮಾನುಸಾರ ಇದನ್ನ ಕಲ್ಪಕಲ್ಪವೂ ತಂದೆಯೇ ಮಾಡುತ್ತಾರೆ. ಮತ್ತೆ ಇದು ಆಗಲೇಬೇಕಾಗಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇದರಲ್ಲಿ ಚಿಂತೆ ಪಡುವ ಮಾತಿಲ್ಲ. ತಂದೆಯು ಪ್ರತ್ಯಕ್ಷವಾಗಿ ಈ ಕಾರ್ಯವನ್ನ ಮಾಡುತ್ತಾರೆ. ಅವರೆಲ್ಲರೂ ಅಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ. ಶಿಕ್ಷಣ ಮಂತ್ರಿಗೂ ಇದನ್ನ ತಿಳಿಸಿ. ಈಗಿನ ಚಾರಿತ್ರ್ಯ ಎಷ್ಟು ಕೊಳಕಾಗಿದೆ, ಆದರೆ ದೇವತೆಗಳ ಚಾರಿತ್ರ್ಯ ಎಷ್ಟು ಶ್ರೇಷ್ಠವಾಗಿತ್ತು. ನೀವು ಯಾವುದೇ ಚಿಂತೆಯಿಲ್ಲದೆ ಈ ವಾಣಿಗಳನ್ನು ನುಡಿಸಿ. ಇದು ಯಾವುದೇ ಮಂತ್ರಿಯ ಕೆಲಸವಲ್ಲ ಎಂದು ಹೇಳಿ. ಇದನ್ನ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಕಾರ್ಯವೇ ಆಗಿದೆ. ಈ ದೇವತೆಗಳ ರಾಜ್ಯದಲ್ಲಿ ಒಂದೇ ರಾಜ್ಯ, ಒಂದೇ ಭಾಷೆ, ಒಂದೇ ಧರ್ಮವಿತ್ತು. ಬಹಳ ಕಡಿಮೆ ಜನಸಂಖ್ಯೆಯೂ ಇತ್ತು. ಆದರೆ ಇಂತಹ ಯುಕ್ತಿಯಿಂದ ಹೇಳುವಂತಹದ್ದು ಕೆಲವರಿಗೆ ಮಾತ್ರ ಬರುತ್ತದೆ. ಆದರೆ ಆ ಆತ್ಮಿಕ ನಶೆ ಎಲ್ಲರಿಗೂ ಇರುವುದಿಲ್ಲ. ಅವರಿಗೆ ಈ ಲಕ್ಷ್ಮೀನಾರಾಯಣನ ಚಿತ್ರವನ್ನು ತೋರಿಸಬೇಕಾಗಿದೆ. ಈ ಕುಟುಂಬ ಯೋಜನೆಯು ತಂದೆಯದೇ ಆಗಿತ್ತು, ಈಗ ಪುನಃ ಅವರೇ ಮಾಡುತ್ತಿದ್ದಾರೆ. ಇವರ ರಾಜಸ್ಥಾನವು ಸ್ಥಾಪನೆ ಆಗುತ್ತಿದೆ. ಈ ಲಕ್ಷ್ಮೀನಾರಾಯಣರ ಚಿತ್ರವು ಸದಾ ಮುಂದೆ ಇಟ್ಟುಕೊಳ್ಳಿ ಹಾಗೂ ಅದಕ್ಕೆ ಲೈಟ್ಗಳನ್ನು ಚೆನ್ನಾಗಿ ಹಾಕಿರಿ ಎಂದು ತಂದೆಯು ಹೇಳುತ್ತಾರೆ. ಶೋಭಾಯಾತ್ರೆಯಲ್ಲಿ ಈ ಟ್ರಾನ್ಸ್ಲೇಟ್ನ ಚಿತ್ರವನ್ನು ಇಟ್ಟುಕೊಳ್ಳಿ. ಯಾರೇ ಆಗಲಿ ಅದನ್ನು ಸ್ಪಷ್ಟವಾಗಿ ನೋಡಲಿ.
ತಂದೆಯು ತಿಳಿಸುತ್ತಾರೆ, ನಾವು ಕುಟುಂಬ ಯೋಜನೆಯನ್ನ ಮಾಡುತ್ತಿದ್ದೇವೆಂದು ಹೇಳಿ. ಯಥಾ ರಾಜ ರಾಣಿ ತಥಾ ಪ್ರಜಾ. ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ, ಉಳಿದೆಲ್ಲವೂ ವಿನಾಶವಾಗುತ್ತದೆ. ನೀವು ಸಹ ಹೇಳುತ್ತೀರಿ, ಹೇ ಪತಿತ ಪಾವನ ಬನ್ನಿ, ನಮ್ಮನ್ನ ಪಾವನ ಮಾಡಿ. ಅದನ್ನಂತೂ ತಂದೆಯೇ ಮಾಡಲು ಸಾಧ್ಯ. ಒಂದು ದೇವಿ ದೇವತಾ ಧರ್ಮವೇ ಪಾವನವಾಗುತ್ತದೆ, ಉಳಿದೆಲ್ಲವೂ ಸಮಾಪ್ತಿಯಾಗುತ್ತದೆ. ಶಿವ ತಂದೆಯ ಕೈಯಲ್ಲಿಯೇ ಈ ಯೋಜನೆಯಿದೆ ಎಂತಲೂ ಹೇಳಿ. ಸತ್ಯಯುಗದಲ್ಲಿ ಈ ಯೋಜನೆಯಾಗುತ್ತದೆ ಅಂದಾಗ ಅಲ್ಲಿರುವುದೇ ದೇವತಾ ವಂಶ. ಆದರೆ ಶೂದ್ರರು ಯಾರೂ ಇರುವುದಿಲ್ಲ. ಇದು ಬಹಳ ದೊಡ್ಡ ಫಸ್ಟ್ ಕ್ಲಾಸ್ ಯೋಜನೆಯಾಗಿದೆ. ಬಾಕಿ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈ ತಂದೆಯ ಯೋಜನೆಯನ್ನ ಬಂದು ತಿಳಿದುಕೊಳ್ಳಿ. ಈ ಮಾತನ್ನ ಕೇಳಿ ನಿಮ್ಮ ಮೇಲೆ ಬಲಿಹಾರಿಯಾಗಿ ಬಿಡುತ್ತಾರೆ. ತಂದೆಯು ಹೇಳುತ್ತಾರೆ, ಈ ಮಂತ್ರಿ ಮುಂತಾದವರೆಲ್ಲರೂ ನಿರ್ವಿಕಾರಿ ಯೋಜನೆಯನ್ನ ಮಾಡಲು ಹೇಗೆ ಸಾಧ್ಯ? ತಂದೆಯು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಈ ಯೋಜನೆಯನ್ನ ಮಾಡುವ ಸಲುವಾಗಿಯೇ ಬರುತ್ತಾರೆ. ಅದಕ್ಕಾಗಿ ಉಳಿದೆಲ್ಲ ಧರ್ಮವನ್ನ ಸಮಾಪ್ತಿ ಮಾಡಿಬಿಡುತ್ತಾರೆ. ಪ್ರತಿಯೊಂದು ಮಾತು ಬೇಹದಿನ ತಂದೆಯ ಕೈಯಲ್ಲಿದೆ. ಅವರು ಹಳೆಯ ಪ್ರಪಂಚವನ್ನ ಹೊಸ ಪ್ರಪಂಚವನ್ನಾಗಿ ಮಾಡುತ್ತಾರೆ. ತಂದೆಯು ಹೊಸ ಪ್ರಪಂಚವನ್ನ ಸ್ಥಾಪನೆ ಮಾಡಿ ಹಳೆಯ ಪ್ರಪಂಚವನ್ನ ವಿನಾಶ ಮಾಡುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಸಹೋದರಿಯರೇ ಹಾಗೂ ಸಹೋದರರೇ, ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ನೀವು ತಿಳಿದುಕೊಂಡಿಲ್ಲ. ಆದರೆ ಅದನ್ನ ತಂದೆಯೇ ತಿಳಿಸಿಕೊಡುತ್ತಾರೆಂದು ತಿಳಿಸಬೇಕಾಗಿದೆ. ಸತ್ಯಯುಗದ ಆದಿಯಲ್ಲಿ ಇಷ್ಟೊಂದು ಮನುಷ್ಯರಿರುವುದಿಲ್ಲ. ಅಲ್ಲಿ ಕುಟುಂಬ ಯೋಜನೆ ಮೊದಲಾದವುಗಳ ಮಾತುಗಳನ್ನು ಮಾತನಾಡುವುದೇ ಇಲ್ಲ. ಆದ್ದರಿಂದ ನೀವು ಮೊದಲು ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಿ. ಸದ್ಗತಿದಾತ ಒಬ್ಬ ತಂದೆಯೇ ಆಗಿದ್ದಾರೆ. ಸದ್ಗತಿ ಎಂದರೆ ಸತ್ಯಯುಗಿ ಮನುಷ್ಯರೆಂದರ್ಥ. ಮೊಟ್ಟಮೊದಲು ಈ ದೇವಿ ದೇವತೆಗಳು ಬಹಳ ಕಡಿಮೆ ಇದ್ದರು. ಅದು ಅದ್ಭುತವಾದ ಧರ್ಮವಾಗಿತ್ತು. ತಂದೆಯು ಹೂಗಳ ಅತ್ಯುತ್ತಮ ಯೋಜನೆಯನ್ನ ಮಾಡುತ್ತಾರೆ. ಕಾಮ ಮಹಾಶತ್ರುವಾಗಿದೆ. ವರ್ತಮಾನ ಸಮಯದಲ್ಲಂತೂ ಇದರ ಹಿಂದೆ ಪ್ರಾಣ ಬೇಕಾದರೂ ಕೊಡುತ್ತಾರೆ. ಯಾರಿಗಾದರೂ ಯಾರೊಂದಿಗಾದರೂ ಮನಸ್ಸಾಯಿತೆಂದರೆ ತಂದೆ ತಾಯಿ ವಿವಾಹ ಮಾಡದೇ ಇದ್ದಾಗ ಮನೆಯಲ್ಲಿ ಜಗಳವನ್ನೇ ಪ್ರಾರಂಭ ಮಾಡುತ್ತಾರೆ. ಇದು ಕೊಳಕಾದ ಪ್ರಪಂಚವಾಗಿದೆ. ಪರಸ್ಪರ ಒಬ್ಬರಿಗೊಬ್ಬರು ಮುಳ್ಳನ್ನೇ ಚುಚ್ಚುತ್ತಾ ಇರುತ್ತಾರೆ. ಸತ್ಯಯುಗದಲ್ಲಂತೂ ಪುಷ್ಪವೃಷ್ಟಿಯಾಗುತ್ತದೆ. ಈ ರೀತಿಯಾಗಿ ವಿಚಾರಸಾಗರ ಮಂಥನ ಮಾಡಬೇಕು. ತಂದೆಯಂತೂ ಸಲಹೆ ಕೊಡುತ್ತಿರುತ್ತಾರೆ, ನೀವು ಇದನ್ನು ರಿಫೈನ್ ಮಾಡಿ. ಚಿತ್ರಗಳನ್ನು ಸಹ ಭಿನ್ನ ಭಿನ್ನ ಪ್ರಕಾರವಾಗಿ ಮಾಡುತ್ತಾರೆ. ನಾಟಕದ ಅನುಸಾರವಾಗಿ ಏನು ನಡೆಯುತ್ತದೆಯೋ ಅದು ಚೆನ್ನಾಗಿಯೇ ಇದೆ. ಇದನ್ನು ಯಾರಿಗಾದರೂ ತಿಳಿಸಿಕೊಡಲು ಸಹ ಸಹಜವಾಗಿದೆ. ಎಲ್ಲರ ಗಮನ ತಂದೆಯ ಕಡೆ ಸೆಳೆಯುವಂತಾಗಬೇಕು. ಇದು ತಂದೆಯ ಕರ್ತವ್ಯವೇ ಆಗಿದೆ. ಆದರೆ ಈ ಕರ್ತವ್ಯವನ್ನ ತಂದೆಯು ಮೇಲೆ ಕುಳಿತು ಮಾಡಲು ಸಾಧ್ಯವಾಗುವುದಿಲ್ಲ. ಯಾವಾಗ ಧರ್ಮಗ್ಲಾನಿಯಾಗುತ್ತದೆಯೋ, ಆಸುರಿ ರಾಜ್ಯವಾಗುತ್ತದೆಯೋ ಆಗ ನಾನು ಬಂದು ಇವೆಲ್ಲವನ್ನ ಸಮಾಪ್ತಿ ಮಾಡಿ ದೈವಿ ರಾಜ್ಯವನ್ನ ಸ್ಥಾಪನೆ ಮಾಡುತ್ತೇನೆಂದು ತಂದೆಯು ತಿಳಿಸುತ್ತಾರೆ. ಮನುಷ್ಯರಂತೂ ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ. ಇದೆಲ್ಲವೂ ವಿನಾಶವಾಗಿ ಬಿಡುತ್ತದೆ. ಯಾರು ನಿರ್ವಿಕಾರಿಗಳಾಗುತ್ತಾರೆಯೋ ಆ ಕುಟುಂಬಗಳೇ ಬಂದು ರಾಜ್ಯ ಮಾಡುತ್ತವೆ. ಬ್ರಹ್ಮನ ಮುಖಾಂತರ ಸ್ಥಾಪನೆ ಎಂದು ಗಾಯನವಿದೆ. ಯಾವುದರ ಸ್ಥಾಪನೆ? ಇಂತಹ ಕುಟುಂಬ ಅಂದರೆ ನಿರ್ವಿಕಾರಿ ಕುಟುಂಬದ ಸ್ಥಾಪನೆ. ಈಗ ಈ ಯೋಜನೆ ನಡೆಯುತ್ತಿದೆ. ಯಾವ ಬ್ರಹ್ಮಕುಮಾರ ಕುಮಾರಿಯರು ಪವಿತ್ರರಾಗಿರುತ್ತಾರೆಯೋ ಅವರಿಗಾಗಿ ಅವಶ್ಯವಾಗಿ ಪವಿತ್ರವಾಗಿರುವ ಪ್ರಪಂಚ ಬೇಕಾಗಿದೆ. ಈ ಪುರುಷೋತ್ತಮ ಸಂಗಮಯುಗ ಬಹಳ ಚಿಕ್ಕದಾಗಿದೆ. ಈ ಸ್ವಲ್ಪ ಸಮಯದಲ್ಲಿ ಸಂಪೂರ್ಣವಾಗಿ ಉತ್ತಮವಾದ ಯೋಜನೆಯನ್ನ ಮಾಡಿಬಿಡುತ್ತಾರೆ. ತಂದೆಯು ಎಲ್ಲರ ಲೆಕ್ಕಾಚಾರವನ್ನು ಮುಗಿಸಿ ತನ್ನ ಮನೆಗೆ ಕರೆದೊಯ್ಯುತ್ತಾರೆ. ಇಷ್ಟೆಲ್ಲ ಕೊಳಕನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗಲಾಗುವುದಿಲ್ಲ. ಅಶುದ್ಧ ಆತ್ಮರುಗಳೆಲ್ಲರೂ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆಯು ಬಂದು ಹೂಗಳನ್ನಾಗಿ ಮಾಡಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಹೀಗೆ ವಿಚಾರಸಾಗರ ಮಂಥನ ಮಾಡಬೇಕು. ನೀವು ಅನುಭವ ಮಾಡುತ್ತಿರುತ್ತೀರಿ. ತಂದೆಯು ಹೇಳುತ್ತಾರೆ, ನಾನು ಒಂದೇ ಧರ್ಮದ ಸ್ಥಾಪನೆಯನ್ನ ಮಾಡಿಸಲು ನಿಮ್ಮಿಂದ ರಿಹರ್ಸಲ್ ಮಾಡಿಸುತ್ತಿದ್ದೇನೆ. ಈ ಕುಟುಂಬ ಯೋಜನೆಯನ್ನ ಯಾರು ಮಾಡಿದರು? ನಾನು ಕಲ್ಪದ ಹಿಂದಿನಂತೆ ನನ್ನ ಈ ಕಾರ್ಯವನ್ನ ಮಾಡುತ್ತಿದ್ದೇನೆ. ಪತಿತ ಪರಿವಾರವನ್ನ ಪರಿವರ್ತನೆ ಮಾಡಿ ಪಾವನ ಪರಿವಾರವನ್ನಾಗಿ ಮಾಡಿ ಎಂದು ಕರೆಯುತ್ತಿರುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ವಿವಾಹಕ್ಕಾಗಿ ಲಕ್ಷಗಟ್ಟಲೆ ಖರ್ಚು ಮಾಡುತ್ತಾರೆ. ಎಷ್ಟೊಂದು ಆಡಂಬರದಿಂದ ಕೂಡಿದ್ದು ಇನ್ನೂ ಪಾವನರಾಗುವುದಕ್ಕೆ ಬದಲಾಗಿ ಪತಿತರೇ ಆಗುತ್ತಾರೆ. ನೀವು ಮಕ್ಕಳು ಇದೇ ಈಶ್ವರನ ಕರ್ತವ್ಯವನ್ನ ಮಾಡಬೇಕಾಗಿದೆ. ಎಲ್ಲರಿಗೂ ಇದನ್ನ ತಿಳಿಸಬೇಕು. ಎಲ್ಲರೂ ಆಸುರಿ ನಿದ್ರೆಯಲ್ಲಿ ಮಲಗಿದ್ದಾರೆ. ಅಂತಹವರನ್ನ ಜಾಗೃತಗೊಳಿಸಬೇಕು. ತಾವು ಪಾವನರಾಗಿ ಅನ್ಯರನ್ನೂ ಪಾವನರನ್ನಾಗಿ ಮಾಡಬೇಕು. ಆಗ ತಂದೆಯೂ ಸಹ ಪ್ರೀತಿ ಮಾಡುತ್ತಾರೆ. ಸೇವೆ ಮಾಡದೇ ಇದ್ದಾಗ ಪ್ರೀತಿಯು ಹೇಗೆ ಸಿಗುತ್ತದೆ? ಯಾರಾದರೂ ರಾಜನ ಪದವಿಯನ್ನ ಪಡೆಯುತ್ತಾರೆಂದರೆ ಅವಶ್ಯವಾಗಿ ಉತ್ತಮ ಕರ್ಮವನ್ನ ಮಾಡಿರುತ್ತಾರೆ. ಇದನ್ನಂತೂ ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಇವರು ರಾಜ ರಾಣಿಯರಾಗಿದ್ದಾರೆ, ನಾವು ದಾಸ ದಾಸಿಯರಾಗಿದ್ದೇವೆ ಎಂದು. ಅಂದಾಗ ಹಿಂದಿನ ಜನ್ಮದಲ್ಲಿ ಅಂತಹ ಉತ್ತಮ ಕರ್ಮವನ್ನ ಮಾಡಿರುತ್ತಾರೆ.
ಕೆಟ್ಟ ಕರ್ಮವನ್ನ ಮಾಡುವುದರಿಂದ ಕನಿಷ್ಠ ಮಟ್ಟದ ಜನ್ಮವು ಸಿಗುತ್ತದೆ. ಹೀಗೆ ಕರ್ಮದ ಲೆಕ್ಕಾಚಾರವು ನಡೆಯುತ್ತಿರುತ್ತದೆ. ಈಗ ತಂದೆಯು ನಿಮಗೆ ಶ್ರೇಷ್ಠ ಕರ್ಮ ಮಾಡುವುದನ್ನು ಕಲಿಸುತ್ತಾರೆ. ಹಿಂದಿನ ಜನ್ಮದ ಕರ್ಮದ ಅನುಸಾರ ಆ ರೀತಿ ಆಗಿದ್ದೆವೆಂದು ಅಲ್ಲಿಯೂ ಸಹ ತಿಳಿದುಕೊಳ್ಳುತ್ತಾರೆ. ಆದರೆ ಎಂತಹ ಕರ್ಮವನ್ನ ಮಾಡಿದ್ದೇವೆಂದು ಗೊತ್ತಾಗುವುದಿಲ್ಲ. ಕರ್ಮದ ಬಗ್ಗೆ ಮಹಿಮೆ ಮಾಡುತ್ತಾರೆ. ಯಾರು ಎಷ್ಟು ಶ್ರೇಷ್ಠ ಕರ್ಮವನ್ನ ಮಾಡುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ಶ್ರೇಷ್ಠ ಕರ್ಮದಿಂದ ಶ್ರೇಷ್ಠರಾಗುತ್ತಾರೆ. ಉತ್ತಮ ಕರ್ಮವನ್ನ ಮಾಡದೇ ಇದ್ದಾಗ ಕಸಗುಡಿಸುವಂತಹ ಕಡಿಮೆ ಪದವಿಯನ್ನ ಪಡೆಯಬೇಕಾಗುತ್ತದೆ. ಮಂಕರಿಯನ್ನ ಸಹ ಹೊರಬೇಕಾಗುತ್ತದೆ. ಇದೆಲ್ಲವೂ ಕರ್ಮದ ಫಲವೆಂದೇ ಹೇಳಲಾಗುತ್ತದೆ. ಹೀಗೆ ಕರ್ಮದ ಚರಿತ್ರೆಯು ನಡೆಯುತ್ತಿರುತ್ತದೆ. ಶ್ರೀಮತದಿಂದ ಶ್ರೇಷ್ಠ ಕರ್ಮವಾಗುತ್ತದೆ. ಎಲ್ಲಿ ರಾಜ, ಎಲ್ಲಿ ದಾಸ ದಾಸಿಯರು. ಅದಕ್ಕಾಗಿ ತಂದೆಯು ತಿಳಿಸುತ್ತಾರೆ, ಫಾಲೋ ಫಾದರ್ ಮಾಡಿ. ನನ್ನ ಶ್ರೀಮತದಂತೆ ನಡೆದಾಗ ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಿ. ತಂದೆಯು ಸಾಕ್ಷಾತ್ಕಾರವನ್ನು ಸಹ ಮಾಡಿಸುತ್ತಾರೆ. ಈ ಮಮ್ಮ ಬಾಬಾ ಹಾಗೂ ಮಕ್ಕಳು ಇಷ್ಟೊಂದು ಶ್ರೇಷ್ಠ ಕರ್ಮದ ಫಲವಾಗಿಯೇ ಆಗಿದ್ದಾರೆ. ಆದರೆ ಅನೇಕ ಮಕ್ಕಳು ಕರ್ಮವನ್ನ ತಿಳಿದುಕೊಂಡಿಲ್ಲ. ಅಂತ್ಯದಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರವಾಗುತ್ತದೆ. ಬಹಳ ಚೆನ್ನಾಗಿ ಬರೆಯುತ್ತೀರಿ, ಓದುತ್ತೀರಿ ಎಂದರೆ ನವಾಬರಾಗುತ್ತೀರಿ. ಮುನಿಸಿಕೊಳ್ಳುತ್ತೀರಿ, ಕೋಪಿಸಿಕೊಳ್ಳುತ್ತೀರಿ ಎಂದರೆ ಎಲ್ಲವನ್ನ ಕಳೆದುಕೊಳ್ಳುತ್ತೀರಿ. ಆ ವಿದ್ಯೆಯಲ್ಲಿಯೂ ಸಹ ಹೀಗೆಯೇ ಆಗುತ್ತದೆ. ಭಗವಾನುವಾಚ, ಈ ಸಮಯದಲ್ಲಿ ಇಡೀ ಜಗತ್ತು ಕಾಮಚಿತೆಯ ಮೇಲೆ ಸುಡುತ್ತಿದೆ. ಸ್ತ್ರೀಯರನ್ನ ನೋಡಿದರೆ ಸ್ಥಿತಿಯು ಕೆಡುತ್ತದೆ ಎಂದು ಹೇಳುತ್ತಾರೆ. ಆದರೆ ಅಲ್ಲಿ ಈ ರೀತಿ ಸ್ಥಿತಿಯು ಹಾಳಾಗುವುದಿಲ್ಲ. ಸತ್ಯಯುಗದಲ್ಲಿ ಈ ರೀತಿ ಸ್ಥಿತಿಯು ಹಾಳಾಗುವುದಿಲ್ಲ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾಮರೂಪವನ್ನ ನೋಡಲೇಬೇಡಿ, ನೀವು ಸಹೋದರ ಸಹೋದರರನ್ನ ನೋಡಿ. ಇದೇ ಅತಿ ದೊಡ್ಡ ಗುರಿಯಾಗಿದೆ, ವಿಶ್ವದ ಮಾಲೀಕರಾಗುವುದು. ಎಂದಿಗೂ ಈ ಲಕ್ಷ್ಮೀನಾರಾಯಣರು ಹೇಗೆ ತಯಾರಾದರೆಂಬ ಮಾತು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ತಂದೆಯು ತಿಳಿಸುತ್ತಾರೆ, ನಾನೇ ನಿಮ್ಮನ್ನ ಹೀಗೆ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆ. ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ದರು. ವರ್ತಮಾನ ಸಮಯದಲ್ಲಿ ಯಾರಿಗೆ ನೀವು ಹೊಸ ರಕ್ತದವರೆಂದು ತಿಳಿದುಕೊಂಡಿದ್ದೀರಿ ಅಂದಾಗ ಅವರು ಏನು ಮಾಡುತ್ತಿದ್ದಾರೆ? ಗಾಂಧೀಜಿಯು ಅವರಿಗೆ ಇದೆಲ್ಲವನ್ನ ಕಲಿಸಿಕೊಟ್ಟು ಹೋದರೇನು? ರಾಮರಾಜ್ಯವನ್ನ ನಿಭಾಯಿಸಲು ಯುಕ್ತಿ ಬೇಕಾಗುತ್ತದೆ. ಇದು ತಂದೆಯ ಕರ್ತವ್ಯವಾಗಿದೆ. ಏಕೆಂದರೆ ತಂದೆಯು ಸದಾ ಪಾವನರಾಗಿದ್ದಾರೆ. ನಂತರ ನೀವು ಇಪ್ಪತ್ತೊಂದು ಜನ್ಮಗಳು ಪಾವನರಾಗಿದ್ದು ಅನಂತರ ಅರವತ್ಮೂರು ಜನ್ಮಗಳು ಪತಿತರಾಗಿ ಬಿಡುತ್ತೀರಿ. ಹೀಗೆ ತಿಳಿಸುವುದರಲ್ಲಿ ಮಸ್ತರಾಗಿರಬೇಕು. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಪಾವನರಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಫಸ್ಟ್ ಪಾಯಿಂಟ್, ತಮ್ಮ ಸ್ಥಿತಿಯನ್ನ ಸದಾ ಏಕರಸ ಅಡೋಲವನ್ನಾಗಿ ಮಾಡಿಕೊಳ್ಳಲು ಯಾರ ನಾಮರೂಪವನ್ನು ಸಹ ನೋಡಬಾರದು. ಸಹೋದರ ಸಹೋದರರನ್ನ ನೋಡಬೇಕು. ದೃಷ್ಟಿಯನ್ನ ಪಾವನ ಮಾಡಿಕೊಳ್ಳಿ. ತಿಳಿಸಿಕೊಡುವಾಗ ಆತ್ಮೀಯ ನಶೆಯನ್ನ ಧಾರಣೆ ಮಾಡಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ತಂದೆಯ ಪ್ರೀತಿಯನ್ನ ಪಡೆಯಲು ತಂದೆಯ ಸಮಾನ ಕರ್ತವ್ಯವನ್ನ ಮಾಡಬೇಕು. ಆಸುರಿ ನಿದ್ರೆಯಲ್ಲಿ ಮಲಗಿರುವವರನ್ನ ಜಾಗೃತಗೊಳಿಸಬೇಕು. ತಾವು ಸುಂದರರಾಗಿ ಅನ್ಯರನ್ನು ಸುಂದರರನ್ನಾಗಿ ಮಾಡಬೇಕು. ಇಂದಿನ ವರದಾನ, ತಮ್ಮ ಸರಳ ಸ್ವಭಾವ ಮತ್ತು ಶುಭ ಭಾವದ ಮೂಲಕ ಭೋಲಾನಾಥ ತಂದೆಯ ಪ್ರೀತಿಯ ಅನುಭವ ಮಾಡುವಂತಹ ಆಕರ್ಷಣಾ ಮೂರ್ತಿಭವ. ವರದಾನದ ವಿಶ್ಲೇಷಣೆ: ಭೋಲಾನಾಥ ತಂದೆಗೆ ಎಲ್ಲದಕ್ಕಿಂತ ಪ್ರಿಯ ಬೋಲಾ ಮಕ್ಕಳಾಗಿದ್ದಾರೆ. ಬೋಲಾ ಅರ್ಥಾತ್ ಯಾರು ಸರಳ ಸ್ವಭಾವ, ಶುಭಭಾವ ಮತ್ತು ಸ್ವಚ್ಛತೆ ಸಂಪನ್ನ ಮನಸ್ಸು ಹಾಗೂ ಕರ್ಮ ಎರಡರಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಇರುತ್ತದೆ, ಇಂತಹ ಮಕ್ಕಳು ಆಕರ್ಷಣಾ ಮೂರ್ತಿಗಳಾಗಿ ತಂದೆಯನ್ನ ತಮ್ಮ ಮೇಲೆ ಆಕರ್ಷಿತರನ್ನಾಗಿ ಮಾಡುತ್ತಾರೆ. ಭೋಲಾನಾಥ ತಂದೆ ಇಂತಹ ಸರಳ ಸ್ವಭಾವ ಬೋಲಾ ಮಕ್ಕಳ ಗುಣಗಳ ಮಾಲೆಯನ್ನ ಸ್ಮರಣೆ ಮಾಡುತ್ತಾರೆ. ಭಗವಂತನು ಮುಗ್ಧತೆ ಪ್ರಿಯನಾಗಿದ್ದಾರೆ. ನೀವು ಮಕ್ಕಳು ತಮ್ಮ ಮುಗ್ಧತೆಯಿಂದ ಭಗವಂತನನ್ನ ಮೋಹಗೊಳಿಸಿದ್ದೀರಿ, ಅವರನ್ನ ತಮ್ಮವರನ್ನಾಗಿ ಮಾಡಿಕೊಂಡಿದ್ದೀರಿ. ಸ್ಲೋಗನ್: ತಮ್ಮ ಚೆಹರೆ ಅಂದರೆ ಮುಖ ಮತ್ತು ನಡತೆಯಿಂದ ಗುಣ ಮತ್ತು ಶಕ್ತಿಗಳ ಗಿಫ್ಟ್ ಅಂದರೆ ಉಡುಗೊರೆ ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ. ಒಳ್ಳೆಯದು. ಓಂ ಶಾಂತಿ.